ಚಳ್ಳಕೆರೆ ಸರ್ಕಾರಿ ಕಚೇರಿಗಳಲ್ಲಿ ಅಕ್ರಮ ಖಾತೆ, ಈ ಸೊತ್ತು, ಪಿಟಿಸಿಎಲ್ ಕಾಯ್ದೆಗಳ ಉಲ್ಲಂಘನೆ ಮಾಡಿ ಜಮೀನು ಮಾರಾಟ, ಇನ್ನು ವಾಣಿಜ್ಯ ಕಟ್ಟಡ, ಗಾಂಧಿ ಸ್ಮಾರಕ ಭವನ ಇನ್ನಿತರೆ ಅಕ್ರಮ ಭ್ರಷ್ಟಾಚಾರ ಎಸಗಿದ್ದಾರೆ ಎಂದು ಮಾಜಿ ನಗರಸಭಾ ಸದಸ್ಯ ಹಾಗೂ ಸಾಮಾಜಿಕ ಹೋರಾಟಗಾರರಾದ ಜಿಟಿ ಗೋವಿಂದರಾಜ್ ಹಾಗೂ ಪಾಟೀಲ್ ಕೃಷ್ಣೇಗೌಡರು ಆರೋಪಿಸಿದರು.
ಹಾಕೊಂಡ್ಬಿಟ್ಟು ಇಲ್ಲಿದೆ ನೋಡ್ರಿ ಅನಕ್ಷ ಕೆಳಗಡೆ ಸಾರ್ವಜನಿಕ ಅಂತ ಇರುತ್ತೆ.
ಚಳ್ಳಕೆರೆ ನಗರಸಭೆ ವ್ಯಾಪ್ತಿಗೆ ಒಳಪಡುವಂತಹ ಸಾರ್ವಜನಿಕ ಉಪಯೋಗಕ್ಕೆ ಇರುವಂತಹ ಜಾಗ ಈ ಸೊತ್ತು ಮಾಡಿದ್ದು, ಪೌರಾಯುಕ್ತರಿಗೆ ಈ ಸೊತ್ತು ಮಾಡಲು ಅಧಿಕಾರ ಕೊಟ್ಟವರು ಯಾರು ಎಂದು ಪ್ರಶ್ನಿಸಿದರು.
ಇದ್ರು ಹತ್ತರಿಂದ ಇಪ್ಪತ್ತೇಳರವರೆಗೂ ಹದಿನೇಳು ಸೈಟ್ಗಳನ್ನ ಬೇನಾಮಿಯಾಗಿ ಖಾತೆ ಮಾಡ್ತಾರೆ ಇಲ್ಲೇ ಮುನ್ಸಿಪಾಲ್ಟಿ ಅವರು, ವಿಜಯೇಂದ್ರ ರೆಡ್ಡಿ ಲೇಔಟ್ ಅಂತ ಎಲ್ಲ ಖಾತೆಗಳಿದ್ದಾವೆ.
ಯಾವುದೇ ಪರಿಶೀಲನೆ ಮಾಡದೆ ಈ ಸೊತ್ತು ಕೊಟ್ಟಿದ್ದು ಅಪರಾಧ. ಗಾಂಧಿ ಸ್ಮಾರಕ ಭವನ ಜಾಗಕ್ಕೆ ಸೇಲ್ ಸರ್ಟಿಫಿಕೇಟ್ ಕೊಟ್ಟಿದ್ದು ಸಾವಿರದ ಒಂಬೈನೂರ ಅರವತ್ತರಲ್ಲಿ ನೀಡಿದ್ದು, ಇದಕ್ಕೆ ಈ ಸೊತ್ತು ಕೊಟ್ಟಿದ್ದು ರಾತ್ರಿ ಹತ್ತು ನಲವತ್ತೈದಕ್ಕೆ.
ನೀವು ಒಂದು ಸೈಟ್ ತಗೋಬಹುದು, ಎಲ್ಲ ಖಾತೆ ಮಾಡಿಕೊಟ್ಟದ್ದು. ಸಾರ್ವಜನಿಕ ಜಾಗವನ್ನ ಖಾತೆ ಮಾಡಕ್ಕೆ ಯಾರು ಕೊಟ್ಟರು ಇವ್ರಿಗೆ ಅಧಿಕಾರ? ಸಾರ್ವಜನಿಕ ಜಾಗ ಅದು. ಈ ಸ್ವತ್ತು ಪರಿಶೀಲನೆ ಮಾಡಿಕೊಡ್ಬೇಕು, ಅದು ಯಾವ ಜಾಗ ಅಂತ ಪರಿಶೀಲನೆ ಮಾಡ್ದಂಗೆ ಕೊಡ್ತಾರೆ.
ಸಾರ್ವಜನಿಕ ಜಾಗವನ್ನು ಹದಿನೇಳು ಸೈಟ್ ಮಾಡಿ ಖಾತೆ ಮಾಡಿದ್ದಾರೆ ಎಂದು ಸುದ್ದಿಗೋಷ್ಠಿಯಲ್ಲಿ ದಾಖಲೆಗಳ ಸಮೇತ ಬಿಡುಗಡೆ ಮಾಡಿದ ಜಿಟಿ ಗೋವಿಂದರಾಜ್ ಹಾಗೂ ಪಾಟೀಲ್ ಕೃಷ್ಣೇಗೌಡರು.
ಇದು ಒಂದು ಭ್ರಷ್ಟಾಚಾರಕ್ಕೆ ಹಿಡಿದ ಕೈಗನ್ನಡಿ.
ಎಷ್ಟು ದಿನ ಅದು ಇದಾಗಿ?
ಈ ಸುದ್ದಿಗೋಷ್ಠಿಯಲ್ಲಿ ಕೆಆರ್ಎಸ್ ಪಕ್ಷದ ಮುಖಂಡ ಮಹೇಶ್ ಸಿ ನಗರಂಗೆರೆ, ಸಾಮಾಜಿಕ ಹೋರಾಟಗಾರರು ಕೆ ಮುರಳಿ ಇತರರು ಇದ್ದರು.
ಇದು ಸಂಪೂರ್ಣ ದಾಖಲಾತಿ ಇಲ್ಲ, ಬಟ್ ಎರಡು ಇದು ನೋಡಿದಾಗ ಈ ಸ್ವತ್ತಾಗಿರೋದು ಎರಡು ಸಾವಿರದ ಇಪ್ಪತ್ತ್ಮೂರು. ಈ ಸ್ವತ್ತು ಎರಡು ಸಾವಿರ ಎಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಈ ಸ್ವತ್ತು ಕೊಡಬೇಕಾದ್ರೆ ಜಾಗ ಸಾರ್ವಜನಿಕ ಜಾಗನೋ ಪಾರ್ಕ್ ಜಾಗನೋ ಪರಿಶೀಲನೆ ಮಾಡಬೇಕು. ಪರಿಶೀಲನೆ ಮಾಡ್ದಂಗೆ ಕೊಟ್ಟಿದ್ದಾರೆ ಅಂದರೆ ಇದಕ್ಕಿಂತ ದೊಡ್ಡ ಅಕ್ರಮ ಇನ್ನೊಂದಿಲ್ಲ. ಇದು ಒಂದು, ಅದು ದಾಖಲೆ ಸಮೇತ ನಿಮಗೆ ಕೊಡ್ತು. ಎರಡನೇದು ಬಹಳ ಮುಖ್ಯವಾದದ್ದು, ಇಲ್ಲಿ ನೀವೆಲ್ಲ ನೋಡಿರ್ಬೋದು, ಎಲ್ಲಿ ತಾಲೂಕು ಆಫೀಸ್ ಎದುರುಗಡೆ ಕೊಕ್ಕೋ ಫೀಲ್ಡ್ ಪಕ್ಕದಾಗ ಒಂದು ಕಾಂಪೌಂಡ್ ಹಾಕಿದ್ದಾರೆ ಜಾಗ.
ಜಾಗ.
ಅದು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಜಾಗ ಅಂತ ಹಾಕೊಂಡಿದ್ದಾರೆ. ಆದರೆ ನನ್ನ ಪ್ರಕಾರ ಇಲ್ಲಿ ದಾಖಲೆಗಳ ಪ್ರಕಾರ ಅವರಿಗೆ ಈ ಸ್ವತ್ತು ಕೊಟ್ಟಿರೋದೇ ಕಾನೂನು ಬಾಹಿರ. ಯಾಕೆ ಅಂದರೆ ನಿಮಗೆ ಒಂದು ಸರ್ಕಾರದ ಇವ್ರು ಹೇಳ್ತಾರಲ್ಲ, ಅವರದ್ದು ಒಂದು ಇದಿದೆ, ಯಾವುದು ಇಲ್ಲಿ ಸೇಲ್ ಸರ್ಟಿಫಿಕೇಟ್ ಅರವತ್ತೇಳರ ಕೊಟ್ಟರೆ ಸೇಲ್ ಸರ್ಟಿಫಿಕೇಟ್ ಇದೆ. ಇದು ದಾಖಲೆ ಸಮೇತ ನಾನು ನಿಮಗೆ ಕೊಡ್ತೇನೆ. ಅರವತ್ತೇಳರಲ್ಲಿ ಇವರಿಗೆ ಸೇಲ್ ಸರ್ಟಿಫಿಕೇಟ್ ಕೊಟ್ಟಾಗ, ಈ ಸೇಲ್ ಸರ್ಟಿಫಿಕೇಟ್ ಕೊಟ್ಟಾಗ ಇದು ಗಾಂಧಿ ಭವನ ಸ್ಮಾರಕ ಭವನಕ್ಕೆ ಕೊಟ್ಟಿರೋದು. ಆದರೆ ಕೆಳಗಡೆ ಏನು ಹೇಳ್ತಾರೆ, ಸರ್ಕಾರಿ ಮಂಜೂರಾತಿ ನಿರೀಕ್ಷಣೆ ಮೇರೆಗೆ ಸೇಲ್ ಸರ್ಟಿಫಿಕೇಟ್ ಅನ್ನು ಕೊಟ್ಟಿರುತ್ತದೆ. ಅಂದರೆ ಸರ್ಕಾರದಿಂದ ಮಂಜೂರಾತಿ ಆಗಬೇಕು. ಇದು ಅರವತ್ತ ಏಳರ ಕೊಟ್ಟಿರೋದು ಇವತ್ತವರೆಗೂ ಮಂಜೂರಾತಿ ಇಲ್ಲೇ ಇಲ್ಲ ಸರ್ಕಾರದಿಂದ.
ಆದರೂ ಸಹ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ವೀರಭದ್ರಯ್ಯನವರು ನಮ್ಗೆ ಅದೇ ಸೇಲ್ ಸರ್ಟಿಫಿಕೇಟ್, ಕಾನೂನು ಬಾಹಿರ ಸೇಲ್ ಸರ್ಟಿಫಿಕೇಟ್ ಅದು, ಆ ಸೇಲ್ ಸರ್ಟಿಫಿಕೇಟ್ಗೆ ಅಳತೆ ಮಾಡಿಕೊಡ್ರಿ ಅಂತ, ಐವತ್ತು ಎಂಬತ್ತು ಮಾಡಿಕೊಡ್ರಿ ಅಂತ ಈ ಚೀಫ್ ಆಫೀಸರ್ ಈಗಿರ್ತಕ್ಕಂಥ ಜಗಾರೆಡ್ಡಿ ಅವರು ರಾತ್ರಿ ಸುಮಾರು ಎಷ್ಟೊತ್ತಾಗಿ ಈ ಸೊತ್ತು ಕೊಡ್ತಾರೆ ಅಂದ್ರೆ ಇವರು ಬ್ಯಾಂಕ್ ಇದು ಸರ್ಕಾರದ ಇದು ಮುಗಿದ ಮೇಲೆ ಕೊಡ್ತಾರೆ.
ಅವಧಿ ಮುಗಿದ ಕಚೇರಿ ಅವಧಿ
ಹ್ಞೂ ಸರ್ಕಾರ ಇಪ್ಪತ್ತೆರಡು ಇಪ್ಪತ್ತೆಂಟು ಅಂದರೆ ಎಷ್ಟಾಯ್ತು ಅಲ್ಲಿಗೆ?
ಇಪ್ಪತ್ತೆರಡು ಇಪ್ಪತ್ತೆಂಟು ಅಂದ್ರೆ ಹತ್ತುವರೆ.
ಹತ್ತೂವರೆಗೆ ಕೊಟ್ಟಿದ್ದಾರೆ ಈ ಸೊತ್ತು, ಹತ್ತು ಮುಕ್ಕಾಲಿ ಕೊಟ್ಟಿದ್ದಾರೆ ಈ ಸೊತ್ತು.
ರಾತ್ರಿ.
ಅಕ್ರಮವಾಗಿ ಅಕ್ರಮ ಈ ಸೊತ್ತಿದು. ಅಲ್ಲಿರೋದು ತಾಲೂಕು ಕಾಂಗ್ರೆಸ್ ಕಚೇರಿ ಮೂವತ್ತು ನಲವತ್ತು ಜಾಗ. ಇವರು ವೀರಭದ್ರಯ್ಯನವರು ಇದೊಂದು ಸೇಲ್ ಸರ್ಟಿಫಿಕೇಟ್, ಕಾನೂನು ಬಾಹಿರ ಸೇಲ್ ಸರ್ಟಿಫಿಕೇಟ್ ಅನ್ನು ಇಟ್ಕೊಂಡು ಐವತ್ತು ಎಂಬತ್ತು ಮಾಡ್ರಿ ಅಂತ ಕೊಟ್ರೆ ಈ ಜಗಾರೆಡ್ಡಿ ಚೀಫ್ ಆಫೀಸರು ತಲೆಗೆ ಮಣ್ಣಿಟ್ಕೊಂಡು ಇದನ್ನು ವೆರಿಫೈ ಮಾಡ್ದಲೆ ಆರ್ ಒ ಆರ್ ಐ ಆದೇಶ ಹಾಕ್ಸ್ದಲೆ ಆ ಈ ಸರ್ಕಾರಿ ಮಂಜೂರಾತಿ ಇಲ್ದಿರ್ತಕ್ಕಂಥ ಸೇಲ್ ಸರ್ಟಿಫಿಕೇಟ್ಗೆ ಆ ಜಾಗವನ್ನು ಈ ಸೊತ್ತು ಮಾಡಿಕೊಟ್ಟது. ಇದು ಇಂಥವು ಎಷ್ಟಾಗಿದವೋ ಚಳ್ಳಕೆರೆಗೆ ಈ ಸೊತ್ತುಗಳು ಜಾಗಗಳು ಲೆಕ್ಕ ಇಲ್ಲ.
ಮತ್ತೆ ಹಗಲೆಲ್ಲ ಶಾಸಕರು ನಾನು ಸ್ವಚ್ಛ ಸ್ವಚ್ಛ ಅಂತಾರೆ, ಇದೇನೇನು ಸ್ವಚ್ಛ?
ಏ, ಅವ್ರು ಮಾತಾಡ್ತಾರೆ, ನಿಲ್ಸು. ಆಯ್ತಲ್ಲ, ಸುಮ್ಮನೆ ಅವ್ರು ಮಾತಾಡ್ಲಿ, ಮುಗಿತೀನಿ ಸಬ್ಜೆಕ್ಟ್.
ಇದು ನಾನು ಹೇಳ್ತಿರೋದು ನಿಮಗೆ ಎಲ್ಲವೂ ಒಂದು ಸೆಟ್ ಕೊಡ್ತಾ ಇದ್ದೀನಿ. ಯಾಕೆ ಅಂದರೆ ಇವ್ರು ಹೇಳ್ತಾರೆ ಅರವತ್ತೇಳರಾಗೆ ಸೇಲ್ ಸರ್ಟಿಫಿಕೇಟ್ ಅಂತ. ಯಾವುದೇ ಕರ್ನಾಟಕ ಮುನ್ಸಿಪಲ್ ಆ್ಯಕ್ಟ್ ಬಹಳ ಸ್ವಚ್ಛಂದವಾಗಿ ಹೇಳ್ತದೆ, ಯಾವುದೇ ಸೇಲ್ ಸರ್ಟಿಫಿಕೇಟ್ ಯಾರೇ ನೀಡಲಿ, ಅವರು ಆಥರೈಸ್ಡ್ ಪರ್ಸನ್, ಅಧ್ಯಕ್ಷ, ಚೀಫ್ ಆಫೀಸರ್ ಯಾರೇ ಕೊಟ್ಟ ಮೇಲೆ ಅದು ಸರ್ಕಾರದ ಮಂಜೂರಾತಿ ಆಗಬೇಕು ಎಪ್ಪತ್ತೆರಡು ಬಾರ್ ಎರಡು ಕೆಳಗೆ. ಅದಾದ ನಂತರ ಇಲ್ಲಿ ರಿಜಿಸ್ಟರ್ ಆಗಬೇಕು. ಈ ಸೇಲ್ ಸರ್ಟಿಫಿಕೇಟು ಅದೇ ಆಧಾರದ ಮೇಲೆ ಕೊಟ್ಟರೆ ಸರ್ಕಾರದ ಮಂಜೂರಾತಿ ಆಗಿಲ್ಲ. ಅಲ್ಲಿಗೆ ಸತ್ತೋಗಿರೋ ಅರವತ್ತೇಳರ ಸೇಲ್ ಸರ್ಟಿಫಿಕೇಟ್ ತಗೊಂಡು ಬಂದು ಈ ಜಗಾರೆಡ್ಡಿ ಅವರು ಈ ಸೊತ್ತು ಕೊಡ್ತಾರೆ.